ಮಗನ ನೋಡಲ್ಲ, ಒಬ್ಬಾಕೆ ನಿಂತಾಳು, ಏನು ಬಗ್ಗೆ ಒಬ್ಬಾಕೆ ಸಿಕ್ಕಾಳಕಿ. ಸಹಿ ಮಾಡಿಸ್ಕೊಂಬಿಡಿ ಈಗ.
ಅಲ್ವಿ, ಅಷ್ಟೊತ್ತಿಗೆ ಮತ್ತು ಗಿರ್ಜಾ ಆಮೇಲೆ ಸೀತಾ ಬಂದ್ರೆ ಏನು ಮಾಡೋದು?
ಅವ್ರು ಬಂದ್ರೆ ನಾನು ನೋಡ್ಕೋತೇನೆ. ಅವರಿಬ್ಬರು ಮುಕ್ಕೊಂಡಾರ ಉಂಡು ಗಡತಾಯಿ. ಈಗೀಗ ನಿದ್ದೆ ಬಂದಿಲ್ಲ ಏನೋ ಅಡ್ಡಾಡತ್ತಾಳು. ಹೋಗ್ ಈಗ ಕೇಳು.
ನೀವು ಹೋಗಿ ಅವ್ನ ಕಾಗದ ಪತ್ರ ತಂದ್ಬಿಡೇವು.
ಆತಾತು, ತೊಗೊಂಬರ್ತಾನಗಪ್ಪ.
ಹೆಂಗಾರ ಮಾಡಿ ಸಹಿ ಮಾಡ್ಸಬೇಕು ಈಕಿ ಕಡೆ.
ಮಗನ ಎಲ್ಲ ತಂದೇನಿ, ಬಾಂಡ್ ಪೇಪರ್ ತಂದೇನಿ, ಎಲ್ಲ ಸಹಿ ಆಗ್ಬಿಡ್ತಂದ್ರೆ ನಾಳೆ ಹಡ್ದು ಕೂಡ ಅಂದ್ರೆ ಆಸ್ತಿ ತನ್ನ ತಾನ ನಮ್ಗೆ ಟರ್ನ್ ಆಕತಿ ಅಲ್ಲ.
ಹ್ಞೂ ಬಿ, ಅವಾಗೆಲ್ಲ ಮನಸ್ಸು ಚೇಂಜ್ ಆದ್ರೆ ಏನು ಮಾಡೋದು? ಅದಕ್ಕೆ ಈಗ ಮಾಡಿಸಿಟ್ಟು ಅಂದ್ರೆ ಅವಾಗ ಟರ್ನ್ ಆಗಿ ಆಕೈತಿ.
ಹ್ಞೂ, ಇದನ್ನೆಲ್ಲ ಇಲ್ಲೇ ಇದ್ದಾಗ ತಲೆ ಓಡಿಸಿದ್ದೆ ಅಂದ್ರೆ ಇದಕ್ಕಿತ್ತು.
ಇಲ್ಲಿ ಬಿ, ಈಕಿ ಮದುವೆ ಆದ್ಮೇಲೆ ಮಾಡೋದಿರ್ತದ. ಯಾಕಂದ್ರೆ ಈಗಿನ ಡೇಟ್ ನೋಡ್ರೆ ಆಕಿ ಮದುವೆ ಆಗಿದ್ದ ಡೇಟ ಎಲ್ಲ ಮ್ಯಾನೇಜ್ ಚೆಕ್ ಮಾಡ್ತಾರಲ್ಲ ವಕೀಲ್ಗಳು. ಅವಾಗ ಈಕಿ ಮದುವೆ ಆದ್ಮೇಲೆ ನಾವು ಇದನ್ನು ಟ್ರೈ ಮಾಡೀವಿ ಅನ್ನೋದಕ್ಕೂ ಇದಾಕೈತಿ. ಮಗಳ ಲಕ್ಷ್ಮಿ,
ಅಪ್ಪ ಏನಪ್ಪ?
ಯಾಕವಾ ಬೇಜಾರಾಗಿದ್ದಿ? ಹಾಂ.
ಏನಿಲ್ಲಪ್ಪ, ಸ್ವಲ್ಪ ತಲೆ ನುಸತ್ತಿತ್ತ, ಅದಕ್ಕೆ ಅಮ್ಮ ಅದು ಮಲ್ಗ ಕರೆದ್ರು, ನಾನೇ ಬರಲ್ಲ ನೀವು ಮಲ್ಕೊಳ್ಳಿ ಅಂದೆ. ಸ್ವಲ್ಪ ನೆಗಡಿ ತಲೆನೋವು ಬಂದ್ಬಿಟ್ಟಿದೆ. ಇಲ್ಲಿ ಬಂದು ನೀರು ಚೇಂಜ್ ಆಯ್ತಲ್ಲ, ಹಾಗಾಗಿ ಮೂಗು ಕಟ್ಕೊಂಡ್ಬಿಟ್ಟಿದೆಪ್ಪ, ಮಾತಾಡೋಕ್ಕೂ ಆಗ್ತಾಯಿಲ್ಲ, ತಲೆ ದಿಮ್ ಅಂತ ಇದೆ, ತುಂಬ ಸುಸ್ತಾಗ್ತಾ ಇದೆ, ಅದಕ್ಕೆ ಬಂದಿದ್ದೆ.
ಹೌದಾ, ನಡಿ ಹಂಗಾರ ಹಾಸ್ಪಿಟ್ಲಿಗೆ ಹೋಗಿ ಬರೋಣ.
ಬೇಡಪ್ಪ ಬೇಡ, ಹಾಸ್ಪಿಟ್ಲ್ ಏನು ಬೇಡ. ಅಮ್ಮ ಶುಂಠಿ ಕಷಾಯ ಮಾಡಿಕೊಟ್ಟಿದ್ದಾರೆ, ಕುಡ್ದಿದ್ದೀನಿ. ಸ್ವಲ್ಪ ಗಂಟ್ಲು ಹಗರಾಗಿದೆ ಈಗ, ಸ್ವಲ್ಪ ಹೊತ್ತು ಕಷಾಯ ಕುಡಿದ್ರೆ ನೆಗಡಿ ಕಮ್ಮಿ ಆಕೈತಿ.
ಮಗಳ, ನಿನ್ನಿಂದ ಒಂದು ಕೆಲಸ ಆಗ್ಬೇಕಾಗಿತ್ವ.
ಏನು ಹೇಳಪ್ಪ?
ಅದು ನಾವು ನಮ್ದಲ್ಲಿ ಹಳ್ಳ್ಯಾಗ ಹೊಲ ಇತ್ತಲ್ಲ, ಎಲ್ಲ ಹೆಣ್ಮಕ್ಳೇ ಮತ್ತು ಎಲ್ಲ ಮಕ್ಕಳ ಹೆಸರ್ಲೆ, ಗಂಡನ ಹೆಸರ್ಲೆ, ಹೆಂಡತಿ ಹೆಸರ್ಲೆ ಇರ್ತೈತಿ. ಅದಕ್ಕೆ ಅದನ್ನು ಮಾರ್ಬೇಕು ಅನ್ನತ್ತೀನಿ. ಸ್ವಲ್ಪ ಮನ್ಯಾಗ ಸಾಲ ಆಗಿತ್ತ, ಮದ್ವೆ ಸಾಲದು ಅಂತ. ಅದಕ್ಕೆ ನಿನ್ನ ಸಹಿ ಬೇಕಾಗಿತ್ತು. ಹಾಂ, ಸೀತಂದು ಮಾಡಿಸಿದೇನಿ, ನಿಮ್ಮ ಅವ್ವಂದು ಮಾಡ್ಸೀನಿ, ನಂದು ಮಾಡೇನಿ, ನಮ್ಮ ಅವ್ವನೂ ಮಾಡ್ಯಾಳ, ಇನ್ನು ನಿಂದು ಒಂದು ಉಳ್ದಿತ್ವ. ಅದಕ್ಕೆ ನಿನ್ನೊಂದು ಸಹಿ ಮಾಡಿಸ್ಬಿಟ್ರ ಆತಂತೇಳಿ ಬಂದೆ ನೋಡು.
ಅಷ್ಟೇನಪ್ಪ, ಕೊಡು ಮಾಡ್ತೀನಿ.
ಯವ್ವ, ತೊಗೊಂಬಾಬೆ ಅದನ್ನು.
ಹ್ಞೂ ತನ್ನಿ, ತಗೋ ನನ್ನ ಮೊಮ್ಮಗಳ. ಅಮ್ಮ ಅಪ್ಪ, ಎಲ್ಲ ಪೇಪರ್ಸ್ಗೂ ಸಹಿ ಮಾಡೋದಾ?
ಹ್ಞೂ, ಎಲ್ಲ ಪೇಪರ್ಗೂ ಸಹಿ ಮಾಡೋದು.
ಅಪ್ಪ, ಎಲ್ಲ ಖಾಲಿ ಪೇಪರ್ ಐತೆ, ಏನು ಇದ್ರಲ್ಲಿ ಬರ್ದೇ ಇಲ್ಲ, ಬರೀ ಲೈನ್ ಅಷ್ಟೇ ಐತೆ.
ನಾನು ವಕೀಲರಿಗೆ ಫೋನ್ ಹಚ್ಚಿದ್ನಿಮ್ಮ, ಅವರು ನಾವೆಲ್ಲ ಆಮೇಲೆ ಬರ್ಕೋತೀವಿ, ನೀವು ಸಹಿ ಮಾಡಿಸ್ಕೊಂಡು ತೊಗೊಂಬರ್ರಿ ಅಂದ್ರೆ. ಅದಕ್ಕೆ ಫಸ್ಟ್ ನಿಮ್ಮನ್ನೇನು ಪಾಪ ಇಲ್ಲೇ ಬಂದ್ರಲ್ಲ, ಇಲ್ಲೇ ಸಹಿ ಮಾಡ್ಸಿರತ್ತಂತೆ ತೊಗೊಂಬಂದ್ಬಿಟ್ಟೆ ನಾನು ಅರ್ಜೆಂಟ್ಲಿ.
ಹೌದೇನಪ್ಪ, ಸರಿ ಆಯ್ತು ಮಾಡ್ತೇನೆ. ಅಪ್ಪ ಪೆನ್ ಕೊಡು.
ಹ್ಞೂ ತಾನಿ. ಯವ್ವ, ಪೆನ್ ತೊಗೊಂಬ್ರು ಗುಡಿ ಕೂಡ ಮತ್ತೆ ಈಗ ಮಾಡಿಬಿಡ್ಲಿ ಅಂತ.
ತನ್ನಿ.
ಇದೇನು ಮನೆ ಒಳಗೆ ಹಂಚು ಗಿಂಚು ಎಲ್ಲ ಪ್ಯಾಕ್ ಐತಿ, ಮನೆ ಒಳಗೆ ಮಳೆ ಬರತ್ತಲ್ಲಪ್ಪ ಇದು.
ಅಪ್ಪ ಇದೇನು ಎಲ್ಲ ಕಡೆ ತೂತೈತಲ್ಲ ಮನಿ, ಅಲ್ಲ ಒಳಗಡೆ ಎಲ್ಲ ಪ್ಯಾಕ್ ಐತಿ, ಹೊರಗೆಲ್ಲ ಎಲ್ಲ ಬಿಸಿಲು, ಮನೆ ಒಳಗೆ ಮಳೆ ಬರ್ತಾ ಇದೆಲ್ಲ, ಇದೇನಿದು ಈ ರೀತಿ ಸಿಡ್ಲು ಬಡ್ದು ಬಡ್ದು ಮಳೆ ಬರ್ತಾ ಇದೆ, ಹಿಂಗೇನಾಗ್ತಾ ಇದೆಯಪ್ಪ? ಅಯ್ಯೋ ಪೇಪರ್ ಎಲ್ಲ ತೊಯ್ತಪ್ಪ, ಪೇಪರ್ ಎಲ್ಲ ತೊಯ್ತು.
ಅಯ್ಯೋ, ಅವ್ನು ತತ ತತ ಮೊದಲು ಒಳಗಿಡ್ತೇನೆ.
ತಗೋಪ್ಪ. ಇದೇನು ಇದೇನಿದು, ಪೇಪರ್ ಮೇಲೆ ಹೋಗ್ತಾ ಇದೆಯಲ್ಲ?
ನನ್ನ ಬತ್ತಪ್ಪ ವಿಷ ಕುಡಿಯುವಾಗನು ಬಾಟ್ಲೆ ಮ್ಯಾಲ ಹೋಗಿ ತಳಗ್ ಬಂತಪ್ಪ. ಇದೇನಿದು ಪೇಪರ್ ಮ್ಯಾಲ ಹೋಗ್ತಾ ಇದೆಯಲ್ಲ ಮಗನ? ಏನಿದು ಮನೇಲಿ ಮಳೆ ಬರ್ತಾ ಇದೆಯಲ್ಲ, ಹಿಂಗೆ ಆಗತ್ತಪ್ಪ ಇದು? ಅಲ್ಲಪ್ಪ ಇಷ್ಟು ಮಳೆ, ಅಯ್ಯೋ ಏನು ಕಲ್ಲು ಮಳೆ ಬೀಳ್ತಾ ಇದೆಯಲ್ಲ, ಮಳೆನೂ ಬೀಳ್ತಾ ಇದೆ, ಕಲ್ಲು ಮಳೆನೂ ಮನೆ ಒಳಗೆ. ಇದೇನು ಒಂಥರ ಭಯಾನಕವಾಗಿದೆಯಲ್ಲ ಮಗನೇ.
ಸಹಿ ಮಾಡಿಸ್ತೀರೇನೋ? ಸಹಿ ಮಾಡಿಸ್ತೀರಾ? ಕಿವುಡ್ ಮುದುಕಿ, ನನ್ನ ಮಗಳಿಗೆ ಇಷ್ಟು ದಿನ ಕಾಟ ಕೊಟ್ಟಿದ್ದಲ್ಲ, ಈಗ ಆಸ್ತಿ ಸಂಬಂಧ ನನ್ನ ಮಗಳ ಜೊತೆ ಮಾತಾಡ್ತಾ ಇದೀಯಾ? ನನ್ನ ಮಗಳ ಆಸ್ತಿ ನಿಮ್ಗ? ನೀವಿನ್ನೂ ಒಳ್ಳೆಯವರಾಗಿದ್ರೆ, ನನ್ನ ಮಗಳು ಖುಷಿಯಾಗಿ ನೋಡ್ಕೊಂಡಿದ್ರೆ ಆಸ್ತಿ ನಿಮ್ಗೆ ಎಲ್ಲ ಬರ್ಕೊಟ್ಟು ಬಿಡ್ತಿದ್ವಿ. ಆದ್ರೆ ನನ್ನ ಮಗಳಿಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ದೀರಾ. ಕರೆ ನೋಡ್ಬೇಕಂದ್ರೆ ಆಸ್ತಿ ನಿಮ್ಗೆ ಕೊಡ್ಬೇಕು, ಆದ್ರೆ ಇಲ್ಲ, ಈ ಆಸ್ತಿ ಎಲ್ಲ ನನ್ನ ಮಗಳಿಗೆ ಸೇರ್ಬೇಕಾಗಿದ್ದು. ನಾಳೆ ಅವಳ ಗಂಡ ಅವಳು ಹಣೆ ಬರದಲ್ಲಿ ಹೇಗಿರ್ತಾನೋ ಏನೋ ಗೊತ್ತಿಲ್ಲ. ಆಸ್ತಿ ಎಲ್ಲ ನನ್ನ ಮಗಳ ಹೆಸರಲ್ಲೇ ಇರ್ಬೇಕು.
ಮಗನ ಮಗನ ನೋಡಿಲ್ಲ, ಅಯ್ಯೋ ನನ್ನ ಕೂದಲ ಹಿಡಿದು ಮ್ಯಾಲ ಯಾರ ಎತ್ತು ಆತರ ಮಗನ. ಅಯ್ಯೋ ಯಪ್ಪ, ಮ್ಯಾಲ ತೇಲಾಡತನ ನಾನು.
ಅವ್ವ ತೆಳಗಿಳಿ ಬೇ, ತೆಳಗಿಳಿ, ಹಂಗ್ಯಾಕೆ ಮ್ಯಾಲ ಹೋದ್ ಬೇ, ಏನಾತ್ ಬೇ?
ಅಯ್ಯೋ ಅಜ್ಜಿ ಅಜ್ಜಿ ಇರಿ ಅಜ್ಜಿ, ಇಳೀರಿ ತಾಗಿ ಇಳೀರಿ. ಮಗನ ಇಲ್ಲೇನೋ ದೆವ್ವ ಐತೋ, ದೆವ್ವ ಐತಿಲ್ಲೇ.
ನನ್ನ ಮಗಳ ವಿಷಯಕ್ಕೆ ಬಂದ್ರೆ ಒಬ್ಬರನ್ನೂ ಸುಮ್ಮನೆ ಬಿಡಲ್ಲ. ನಾನು ಇಷ್ಟು ದಿನ ಕಾಣಿಸ್ಕೊಳ್ಳದೆ ಇದ್ದಿದ್ದು ಅವಳು ಅಲ್ಲಿ ಗಂಡನ ಮನೇಲಿ ಇದ್ದಾಳೆ ಅಂತ. ಆದ್ರೆ ಅವಳು ಸಾಯುವಾಗ ಅವಳನ್ನ ಕಾಪಾಡಿದೀನಿ. ನನ್ನ ಮಗಳಿಗೆ ತೊಂದರೆ ಕೊಡಕ್ ಬಂದ್ರೆ, ಅವಳ ಆಸ್ತಿ ವಿಷಯಕ್ಕೆ ಬಂದ್ರೆ ನಾನು ಎದ್ದು ಬಂದೇ ಬಿಡ್ತೀನಿ.
ಅಯ್ಯೋ ಅಯ್ಯೋ, ಯಾರಾದ್ರೂ ಕಾಪಾಡ್ರೆ ಯವ್ವ, ಏನು ದೆವ್ವ ಐತೋ ಪಿಸಾಚಿ ಐತೋ ಯವ್ವ, ಯಾರಾದ್ರೂ ಕಾಪಾಡ್ರೆ ಬಾ ದೇವ್ರೇ. ಆಂಜನೇಯ ಆಂಜನೇಯ ಆಂಜನೇಯ
ಆಂಜನೇಯ, ಅಯ್ಯೋ ಅಮ್ಮ,
ಆಂಜನೇಯ ಆಂಜನೇಯ ಆಂಜನೇಯ. ಅಯ್ಯೋ ಅಯ್ಯೋ, ನನ್ನ ನಡ ಮುರಿತು ಯಪ್ಪ, ನನ್ನ ನಡ ಮುರಿತು. ಕಿವಿ ಕೇಳ್ತಿರ್ಲಿಲ್ಲ, ಈಗ ನಡ ಮುರಿತು. ಎಂತ ಪಿಸಾಚಿ ಐತಿ ಒಗೀತು, ಆಂಜನೇಯ ನೆನ್ಸಾನ ಬಿಡ್ತು. ಏ ಮಗನ, ಈಕೆ ಏನೋ ಸಹಿ ಮಾಡ್ಸತಿ ಅಂತ ಈಕೆ ಏನೋ ಮಾಡ್ತಾತ ನೋಡ್ಲಾ.
ಲಕ್ಷ್ಮಿ, ಏನಂತ ಆಟಾಚಾರ ನಡೆಸಿದಿ?
ಅಯ್ಯೋ ನಂಗೇನು ಗೊತ್ತಿಲ್ಲಪ್ಪ, ನಂಗೇನು ಗೊತ್ತಿಲ್ಲ.
ಏ ಬುಡ್ಡ, ಇರೋ ತನ ನನ್ನ ಮಗಳ ಕಷ್ಟನ ಕೊಟ್ಟಿದ್ಯಾ, ಈಗ ನನ್ನ ಮಗಳಿಗೆ ಕಷ್ಟ ಕೊಡ್ತಾ ಇದೀಯಾ? ಮಾಡ್ತೀನಿ ತಡಿ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮ್ಯಾಲಿತ್ತು, ನನ್ನ ಮ್ಯಾಲಿತ್ತು, ಹಿಂಗೆ ಹೋಗಿದ್ರೆ ನನ್ನ ಮುಗ ಮುಸುರಿ ಕೆತ್ತಕತ್ತೆ ಯವ್ವ.
ಯಾರದು? ಯಾರು ನಮ್ಮಪ್ಪ ನಮ್ಮ ಅಜ್ಜಿಗೆ ಈ ರೀತಿ ಕಾಟ ಕೊಡ್ತಾ ಇರೋದು? ಪ್ಲೀಸ್ ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಬಿಟ್ಬಿಡಿ. ಈ ರೀತಿ ಮಳೆ ನೋಡಿ ನೀರು ತುಂಬ್ತಾ ಇದೆ, ಪ್ಲೀಸ್ ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಬಿಟ್ಬಿಡಿ ಬಿಟ್ಬಿಡಿ.
ನನ್ನ ಮಗಳು ನಾನು ಬೇಡ್ಕೋಬೇಕಾ? ಬೇಡ ಬೇಡ, ನನ್ನ ಮಗಳಿಗೆ ಸತ್ಯ ಎಲ್ಲ ಗೊತ್ತಾಗ್ಬೇಕು. ಈ ಮಗಳ ನನ್ನ ಮಗಳಿಗೆ ಸತ್ಯ ಗೊತ್ತಾಗುವಾಗ ಮಾಡ್ತೀನಿ ಮಾಡ್ತೀನಿ.
ನೀಲಾಂಬರಿ, ನೀಲಾಂಬರಿ, ಈ ವಿಷಯ ಈಗ ಗೊತ್ತಾಗೋದು ಬೇಡ ನನ್ನ ಮಗಳಿಗೆ. ಅವಳನ್ನ ಮುಟ್ಬೇಡ, ಬಿಟ್ಬಿಡು.
ರೀ, ನಾನು ಎಷ್ಟು ದಿನ ಅಂತ ತಡ್ಕೊಂಡಿರ್ಲಿ? ಇಲ್ಲ, ನಾನು ಹೇಳಲೇಬೇಕು ದಿನಕರ್, ಹೇಳಲೇಬೇಕು. ಯಾಕಂದ್ರೆ ನನ್ನ ಮಗಳಿಗೆ ಅಪಾಯ ತಪ್ಪಿದ್ದಲ್ಲ, ಅದಕ್ಕೆ ಅವಳ ಆಸ್ತಿನೆಲ್ಲ ಅವಳ ಹೆಸರಲ್ಲೇ ಇರೋ ಹಾಗೆ ಹೇಳಲೇಬೇಕು. ಅವಳ ಆಸ್ತಿ ಸಂಬಂಧ ತಾನೇ ಅವ್ರಿಗೆ ಇಷ್ಟು ಕಾಟ ಕೊಡ್ತಾ ಇರೋದು. ಈ ವಿಷಯನ ಸತ್ಯನ ಎಲ್ಲ ಬಾಯ್ ಬಿಡ್ತೀನಿ. ಅವ್ರ ಅಪ್ಪ ಅಮ್ಮನಿಗೆ ಎಷ್ಟು ನೋವಾಗಿದೆ, ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅನ್ನೋದನ್ನ ಬಾಯ್ ಬಿಡ್ತೀನಿ.
ಬೇಡ, ನಾನು ಹೇಳೋದು ಕೇಳು.
ಲಕ್ಷ್ಮೀ, ಲಕ್ಷ್ಮೀ.
ಯಾರು ಯಾರು? ಅಯ್ಯೋ ಅಯ್ಯೋ, ದೆವ್ವ ದೆವ್ವ, ಒಂದಲ್ಲ ಒಂದಲ್ಲ, ಎರಡು ದೆವ್ವ ಮನೇಲಿ.
ಮಗಳೇ ಬೇಕ, ಹುಷಾರ್ ಮಗಳೇ.
ಯಾರು ನೀವು? ನನ್ನ ಯಾಕೆ ಬಗಳತ್ತಾ ಇದ್ದೀರಾ? ನಮ್ಮಪ್ಪ ಇಲ್ಲೇ ಇದ್ದಾರೆ, ನಮ್ಮಮ್ಮ ಒಳಗೆ ಮಕ್ಕೊಂಡಿದ್ದಾರೆ. ಅಮ್ಮ ಅಮ್ಮ, ಮಗಳೇ, ಅಮ್ಮ ಅಮ್ಮ, ಅಯ್ಯೋ ದೆವ್ವ ದೆವ್ವ, ಈ ಕಡೆ ಬಾರೆ, ಈ ಕಡೆ ಬಾ. ಮನೇಲಿ ಇಲ್ಲಿಂದ ಬಂದು ಹೊಕ್ಕೊಂಡದಾವ ಎರಡು ದೆವ್ವ. ಅಯ್ಯೋ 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 ಅಯ್ಯೋ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಕತೆ ನಿಮಗೆ ಇಷ್ಟ ಆದರೆ, ಈ ಕಥೆಯಲ್ಲಿ ಈ ಸ್ಟೋರಿ, ಲಕ್ಷ್ಮಿ ಜೀವನ ಹೇಗಿತ್ತು, ಅವ್ರ ತಂದೆ ತಾಯಿ ಹೇಗಿದ್ರು, ಮತ್ತು ಅವ್ರು ಯಾಕೆ ಸತ್ರು, ಯಾಕೆ ದೆವ್ವ ಆಗಿದ್ದಾರೆ, ಲಕ್ಷ್ಮಿ ಆಸ್ತಿ ಎಲ್ಲ ಇದ್ದು ಈ ಮನೇಲಿ ಯಾಕೆ ಬಂದು ಉಳಿದಿದ್ದಾಳೆ ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಆಗಿದೆ. ಈ ಕ್ವಶನ್ಗೆ ನಾಳೆ ಉತ್ತರ ಸಿಗುತ್ತೆ. ಯಾರಿಗೆಲ್ಲ ಈ ಕತೆ ಇಷ್ಟ ಆಗಿದೆಯಲ್ಲ, ಸೊ ಅವರೆಲ್ಲ ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಈ ಚಾನಲಿಂದ ನನಗೆ ಏನೂ ಲಾಭ ಇಲ್ಲ. ಸೊ ಅದಕ್ಕಾಗಿ ನಾನು ನಿಮಗೋಸ್ಕರ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದೇ ರೀತಿ ಅತ್ತೆ ಸೊಸೆ, ಅತ್ತೆನ ಸೊಸೆ ಯಾವ ರೀತಿ ಕಾಡ್ತಾಳೆ ಅನ್ನೋದು, ನಾನು ಎಲ್ಲರೂ ಅತ್ತೆ ಸೊಸೆ ಕಾಡ್ತಾಳೆ ಅನ್ನೋದನ್ನು ವಿಡಿಯೋ ಮಾಡಿ ಹಾಕಿದ್ದಾರೆ. ನಾನು ಅದರ ಅಪೋಸಿಟ್ಟು ಅತ್ತೆನೇ ಸೊಸೆ ಯಾವ ರೀತಿ ಕಾಡ್ತಾಳೆ ಅನ್ನೋದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅದು ಚಾನಲಲ್ಲಿ ತುಂಬ ಚೆನ್ನಾಗಿ ಬರ್ತಾಯಿದೆ ಕತೆ, ಮುಂದೆ ನೋಡ್ತಾ ಹೋಗಿ. ಪಾಪ ಅತ್ತೆನ ಯಾವ ರೀತಿ ನರಕಕ್ಕೆ ತಳ್ತಾಳೆ ಸೊಸೆ ಅನ್ನೋದನ್ನು ಆ ವಿಡಿಯೋದಲ್ಲಿದೆ. ಹಾಗೆ ಆ ಕತೆ, ಆ ಚಾನಲ್ ಹೆಸರನ್ನ ನಾನು ನಿಮ್ಗೆ ಇದ್ರೊಳಗೆ ತಿಳಿಸ್ಕೊಡ್ತೀನಿ. ಆ ಚಾನಲ್ ಬಂದು ಕಾರ್ಟೂನ್ ಸೀರಿಯಲ್ ಕನ್ನಡ ಅಂತ. ಅದರ ಲಿಂಕನ್ನು ನಾನು ಕಮೆಂಟ್ ಬಾಕ್ಸ್ ಒಳಗೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ನನ್ನ ಚಾನಲ್ ಓಪನ್ ಆಗುತ್ತೆ. ಸೊ ನನ್ನ ಚಾನಲ್ಗೆ ಸಿಂಬಲ್ ಬಂದುಬಿಟ್ಟು ನಾನು ಕಾರ್ಟೂನ್ ಸಿಂಬಲ್ ಹಾಕಿದ್ದೀನಿ. ಅಪ್ಪಿತಪ್ಪಿ ಓಪನ್ ಆಗಲಿಲ್ಲ ಅಂತಂದರೆ ನಾನು ಕಾಮೆಂಟ್ ಮಾಡಿ, ನಾನು ಮತ್ತೆ ನಿಮಗೆ ಅದು ಕಾಮೆಂಟಕ್ಕೆ ಅದರ ಲಿಂಕ್ನ ಕೊಡ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ಈಗ ಚಾನಲ್ ಹೊಸದಾಗಿ ಸ್ಟಾರ್ಟ್ ಮಾಡೋದ್ರಿಂದ ಬೇಗ ಓಪನ್ ಆಗಲ್ಲ ಅದು. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನಗೆ 2 ವರ್ಷದಿಂದ ಕಷ್ಟಪಟ್ಟು ಈ ಚಾನಲ್ ಓಪನ್ ಆಗಿಲ್ಲ ಅಂದ್ರೂ ಈ ಚಾನಲು ಸ್ಟಾರ್ಟ್ ಯಾಕೋ ದುಡ್ಡು ಅರ್ನ್ ಮಾಡೋಕ್ಕಾಗಲಿಲ್ಲ ಇದರಲ್ಲಿ. ಸೊ ನಿಮಗೋಸ್ಕರ ನಾನು ಈ ಕಥೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಈ ಕತೆ ಮುಗಿಯೋವರೆಗೂ, ಎಂಡ್ವರೆಗೂ ನಾನು ಈ ಚಾನಲ್ ಬಿಡಲ್ಲ. ಆಮೇಲೆ ಈ ಕತೆನ ಮುಗಿಸ್ಮೇಲೆ ಇದೇ ರೀತಿ ಕತೆಗಳನ್ನ ನಾನು ಆ ಚಾನಲ್ ಒಳಗೆ ಕೊಡ್ತಿರ್ತೀನಿ. ಅದರಿಂದ ಆದರೂ ನನಗೆ ದುಡ್ಡು ಮತ್ತು ಇದು ಸಬ್ಸ್ಕ್ರೈಬರ್ಸ್ ಆದರೆ ದುಡ್ಡು ಅರ್ನ್ ಮಾಡೋಕ್ಕೆ ಆಗ್ಬೋದು. ಹಾಗಾಗಿ ಅದರಿಂದ ನಾನು ಏನಾದರೂ ಉಪಯೋಗ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇದರಲ್ಲಿರೋ ಸಬ್ಸ್ಕ್ರೈಬ್ ಅಲ್ಲ, ಅದರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಅದು ಹೆಚ್ಚೆಚ್ಚಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಪ್ಲೀಸ್ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಇದನ್ನು ಕತೆ ಮುಂದುವರಿಸ್ಕೋಬೇಕು ಅಂದರೆ ನೀವು ಅದರಲ್ಲಿ ಸಬ್ಸ್ಕ್ರೈಬ್ ಆಗಿ. Thank you. ಎಲ್ಲರಿಗೂ ಕೊರಿತಾ ಇದೆ ಅಂತ ಅನಿಸ್ತಾ ಇರ್ಬೋದು, ಆದರೆ ಏನು ಮಾಡಲಿ, ನಂದು ಪ್ರಾಬ್ಲಮ್ ಇದೆ ಅಲ್ಲ.
ಇದರಿಂದ ಏನಾದರೂ ನಮ್ಮ ಫ್ಯಾಮ್ಲಿಗೆ, ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಮಾಡೋಕ್ಕೋದೆ. ಅದು ಯಾಕೋ ದೇವರು ಕೈ ಕೊಡಿಸ್ಲಿಲ್ಲ. ತುಂಬ ಬೇಜಾರಾಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಇದ್ದಾರೆ, ಅವ್ರ ಶಾಲೆಗೆ ಮತ್ತು ಎಲ್ಲ ಮನೆ ಖರ್ಚು ಅಂದರೆ ತೊಂದರೆ ಆಗ್ತಾಯಿತ್ತು. ನನ್ನಿಂದ ಏನಾದರೂ ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಾಯಿದ್ದೆ. ಇದು ಕೈ ಕೊಟ್ಬಿಡ್ತು. 2 ವರ್ಷದಿಂದ ಕಷ್ಟಪಟ್ಟಿದ್ದು ಕೈ ಕೊಡ್ತು. ಆದರೂ ನಾನು ಚೆನ್ನಾಗಿರೋ ಕಥೆನೇ ಕೊಡ್ತಾಯಿದ್ದೀನಿ. ಕೈ ಕೊಟ್ಟೈತೆ ಅಂತ ಬಿಡ್ತಾ ಇಲ್ಲ, ಕಣ್ಣೀರು ಹಾಕ್ತಾ ಇಲ್ಲ. ಅದಾದಮೇಲೆ ನಾನೀಗ ನೆಕ್ಸ್ಟ್ ಚಾನಲ್ ಓಪನ್ ಮಾಡಿದ್ದೀನಿ. ಅದರಿಂದ ಆದರೂ ನನ್ನ ಕೈ ಹಿಡೀಲಿ ಅಂತೇಳಿ ಆ ಚಾನಲ್ಲು ನೇಮ್ ಹೇಳಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಮೆಂಟ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. Thank you. ಮತ್ತೆ ನಾಳೆ ಸಿಗೋಣ. ಬಾಯ್.